ಕೋಲಾರ ಲೋಕಸಭಾ ಚುನಾವಣೆಯಲ್ಲಿ ಮೈತ್ರಿ ಅಭ್ಯರ್ಥಿಯಾಗಿ ಸ್ಪರ್ಧಿಸಿರುವ ಎಂ ಮಲ್ಲೇಶ್ ಬಾಬು ಅವರ ಪರವಾಗಿ ಮತಯಾಚಿಸಿ.
ಇವತ್ತಿನ ದಿವಸ ಕೈವಾರ ಗ್ರಾಮ ಇದೇ ತಿಂಗಳು 26ನೇ ತಾರೀಕು ನಡೆಯುವ ಲೋಕಸಭೆ ಚುನಾವಣೆಯ ಪೂರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಸಿ.ಟಿ.
ಚುನಾವಣೆ. ನಾವು ನಮ್ಮ ಜೀವನದಲ್ಲಿ ಅನೇಕ ಚುನಾವಣೆಗಳನ್ನ ಎದುರಿಸಿದ್ದೇವೆ, ಅನೇಕ ಚುನಾವಣೆಗಳಲ್ಲಿ ಮತಗಳನ್ನ ಚಲಾಯಿಸಿದ್ದೇವೆ. ಗ್ರಾಮ ಪಂಚಾಯಿತಿ ಚುನಾವಣೆ ಅದರದ್ದೇ ಆದಂತಹ ಒಂದು ಮಹತ್ವ ಇರುತ್ತೆ. ತಾಲೂಕ್ ಪಂಚಾಯಿತಿ ಮತ್ತು ಜಿಲ್ಲಾ ಪಂಚಾಯಿತಿ ಅದರದ್ದೇ ಆದಂತಹ ಒಂದು ಮಹತ್ವ ಇರುತ್ತೆ. ವಿಧಾನಸಭಾ ಚುನಾವಣೆಯಲ್ಲಿ ಮತ ಚಲಾಯಿಸಿರ್ತೀರ, ವಿಧಾನಸಭಾ ಚುನಾವಣೆ ಅದರದ್ದೇ ಆದಂತಹ ಒಂದು ಮಹತ್ವ ಇರುತ್ತೆ. ಅದರ ಲೋಕಸಭಾ ಚುನಾವಣೆ ಬಂದಂತ ವಿಚಾರವಾಗ ಇದು ದೇಶಕ್ಕೆ ಬಂದಿರತಕ್ಕಂತ ಚುನಾವಣೆ. ಸುದಿ ಸುದಿ ನಮ್ಮ ಸಿ.ಟಿ. ರವಿ ಅವರು ಬಹಳ ಚೆನ್ನಾಗಿ ಹೇಳಿದ್ರು. ಈಗ ಗೋಪಿ ಅಣ್ಣವರು ಕೂಡ ಸುಮಾರು ಸುದೀರ್ಘವಾಗಿ ನಿಮಗೆ ಹಲವಾರು ವಿಚಾರಗಳನ್ನ ಹೇಳಿದ್ದಾರೆ. ಆದ್ರೆ ಲೋಕಸಭೆ ಚುನಾವಣೆ ಬಂದಂತ ಸಂದರ್ಭದಲ್ಲಿ ನಾವು ಯಾರನ್ನ ಆಯ್ಕೆ ಮಾಡಬೇಕು, ಯಾಕಂದ್ರೆ ನಮಗೆ ಸ್ವಾತಂತ್ರ್ಯ ಬಂದ ಆಗ್ಲಿಂದ ಕೂಡ ಇವತ್ತಿನವರೆಗೆ ನಾವೆಲ್ಲ ವಿಚಾರಗಳನ್ನ ಕೂಡ ನಾವು ಆಲೋಚನೆ ಮಾಡಿ ಸ್ವಾತಂತ್ರ್ಯ ಬಂದಾಗಿಂದ ಇಲ್ಲಿಯವರೆಗೆ ಏನೆಲ್ಲ ಆಗಿದೆ, ಯಾಕೆ ನಾವು ಮತ ಕೊಡಬೇಕು, ಯಾರು ಕೊಡಬೇಕು ಅನ್ನುವಂಥದ್ದನ್ನ ಬಹಳ ಮುಕ್ತವಾಗಿ ಇವತ್ತು ನಾವು ಆಲೋಚನೆ ಮಾಡಿ ನಾವು ಮತವನ್ನ ಕೊಡಬೇಕಾಗಿದೆ. ಬಹುಶಃ ಇವತ್ತು ದೇಶದ ಒಂದು ಸುರಕ್ಷತೆಗಾಗಿ ಇವತ್ತು ಲೋಕಸಭಾ ಚುನಾವಣೆಯಲ್ಲಿ ನಾವು ನರೇಂದ್ರ ಮೋದಿ ಅವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿಗಳನ್ನಾಗಿ ಮಾಡಬೇಕಾದ್ರೆ ನಮ್ಮ ಮೈತ್ರಿ ಪಕ್ಷಗಳ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರನ್ನ ಇಲ್ಲಿಂದ ನಾವು ಆಯ್ಕೆ ಮಾಡಿದ್ರೆ ಮೂರನೇ ಬಾರಿ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿಗಳಾಗ್ತಾರೆ. ನಮ್ಮ ದೇಶದ ಭದ್ರತೆಗಾಗಿ ಇವತ್ತು ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಪ್ರಧಾನಮಂತ್ರಿಗಳಾಗಬೇಕು ಅಂತ ಹೇಳಿದ್ರೆ ನಮ್ಮ ಮೈತ್ರಿ ಪಕ್ಷದ ಅಭ್ಯರ್ಥಿಯಾದಂತ ಮಲ್ಲೇಶ್ ಬಾಬು ಅವರನ್ನ ನಾವು ಆಯ್ಕೆ ಮಾಡಬೇಕಾಗಿದೆ. ದೇಶದ ಅಭಿವೃದ್ಧಿಗಾಗಿ ಇವತ್ತು ನಾವು ಲೋಕಸಭಾ ಚುನಾವಣೆಯಲ್ಲಿ ಮತ ಚಲಾಯಿಸಬೇಕು. ದೇಶದ ಅಭಿವೃದ್ಧಿಗಾಗಿ ಮತ ಚಲಾಯಿಸಬೇಕಾದ್ರೆ ನಮ್ಮ ಮೈತ್ರಿ ಪಕ್ಷದ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರನ್ನ ನಾವು 26ನೇ ತಾರೀಕು ನಡೆಯುವಂತ ಚುನಾವಣೆಯಲ್ಲಿ ನಮ್ಮೆಲ್ಲರ ಮತದಾನ ಕೇಂದ್ರಗಳಿಗೆ ನಾವು ಹೋಗಿ ಮೈತ್ರಿ ಪಕ್ಷದ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರನ್ನ ನಾವು ತೆರೆಯುವಂತ ಮಹಿಳೆಯ ಗುರುತಿಗೆ ನಿಮ್ಮ ಅಮೂಲ್ಯವಾದಂತ ಮತವನ್ನ ಚಲಾಯಿಸಿದರೆ ಮಲ್ಲೇಶ್ ಬಾಬು ಅವರು ಲೋಕಸಭಾ ಸದಸ್ಯರಾಗ್ತಾರೆ. ಕೇಂದ್ರದಲ್ಲಿ ಮೂರನೇ ಬಾರಿಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಮತ್ತೆ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗ್ತಾರೆ. ಬಹುಶಃ ಇವತ್ತು ದೇಶದ ಭದ್ರತೆ ಯಾವ ರೀತಿ ಇದೆ ಅನ್ನುವಂಥದ್ದು ನಾವೆಲ್ಲರೂ ಕೂಡ ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೇವೆ. ಇವತ್ತು ಅಭಿವೃದ್ಧಿ ವಿಚಾರದಲ್ಲಿ ಬಹುಶಃ ಸ್ವಾತಂತ್ರ್ಯ ಬಂದಾಗಿಂದ ಕೂಡ ನಾವು ಎಂದೂ ಕೂಡ ಕಂಡಿರಲಿಲ್ಲ. ಈ ಭಾರತ ದೇಶದ ಯುವಕರಿಗೆ, ಯುವತಿಯರಿಗೆ 8 IIM ಗಳನ್ನ ಸ್ಥಾಪನೆ ಮಾಡಿರ್ತಕ್ಕಂಥ ಈ ದೇಶದಲ್ಲಿ ಯಾರಾದ್ರೂ ಇದ್ರೆ ಅದು ಪ್ರಧಾನಮಂತ್ರಿಗಳಾದಂತ ನರೇಂದ್ರ ಮೋದಿ ಅವರು ಅನ್ನುವಂತ ಮಾತನ್ನ ಈ ವೇದಿಕೆಯಲ್ಲಿ ಘಂಟಾಘೋಷವಾಗಿ ಹೇಳಲಿಕ್ಕೆ ನಾನು ಬಯಸ್ತೇನೆ. 7 IITಗಳನ್ನ ಸ್ಥಾಪನೆ ಮಾಡಿರ್ತಕ್ಕಂಥ ಕೀರ್ತಿ ಈ ದೇಶದಲ್ಲಿ ಯಾರಾದ್ರೂ ಇದ್ರೆ ಸನ್ಮಾನ್ಯ ಪ್ರಧಾನಮಂತ್ರಿಗಳಾದಂತ ನರೇಂದ್ರ ಮೋದಿ ಅವರು ಅನ್ನುವಂಥದ್ದನ್ನ ನಾವು ಹೇಳಬೇಕಾಗ್ತದೆ. 17 ಏಮ್ಸ್ ಅನ್ನ ಈ ದೇಶದಲ್ಲಿ ಸ್ಥಾಪನೆ ಮಾಡಿದ್ದಾರೆ ಅಂತ ಹೇಳಿದ್ರೆ ಬಹುಶಃ ಈ ದೇಶದಲ್ಲಿ ಯಾರಾದ್ರೂ ಅಂತ ಒಂದು ವ್ಯಕ್ತಿ ಇದ್ರೆ ಅದು ನರೇಂದ್ರ ಮೋದಿ ಅವರು ಅನ್ನುವಂಥದ್ದನ್ನ ನಾವು ಇವತ್ತು ಹೇಳ್ಬೇಕಾಗ್ತದೆ. ಮಾಡಬೇಕು ಅಂತ ಹೇಳಿದ್ರೆ ಇವತ್ತು ನಮ್ಮ ಮೈತ್ರಿ ಪಕ್ಷಗಳ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರು ಏನು ಸ್ಪರ್ಧೆ ಮಾಡಿದ್ದಾರೆ, 26ನೇ ತಾರೀಕು ನಿಮ್ಮ ಅಮೂಲ್ಯವಾದಂತಹ ಒಂದು ಮತವನ್ನ ಮಲ್ಲೇಶ್ ಬಾಬು ಅವರ ಗುರುತು, ತೆನೆಯುವಂತ ಮಹಿಳೆಯ ಗುರುತು, ಅವರ ಕ್ರಮ ಸಂಖ್ಯೆ 2, ಆ ಒಂದು 2 ಕ್ರಮ ಸಂಖ್ಯೆಯ ತೆನೆಯುವಂತ ಮಹಿಳೆಯ ಗುರುತಿಗೆ ನೀವು ಮತ ಚಲಾಯಿಸಿದರೆ ಮಲ್ಲೇಶ್ ಬಾಬು ಅವರು ಲೋಕಸಭಾ ಸದಸ್ಯರಾಗ್ತಾರೆ, ನರೇಂದ್ರ ಮೋದಿ ಅವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿಗಳಾಗ್ತಾರೆ ಅನ್ನುವಂಥದ್ದನ್ನ ಈ ವೇದಿಕೆ ಮುಖೇನ ನಮ್ಗೆಲ್ಲರಿಗೂ ಕೂಡ ನಾನು ಮತ್ತು ಗೋಪಿ ಅಣ್ಣ ಅವರು ಕೈ ಮುಗಿದು ನಿಮ್ಗೆ ವಿನಂತಿಯನ್ನ ಮಾಡ್ತೇವೆ. 26ನೇ ತಾರೀಕು ನೀವೆಲ್ಲರೂ ಕೂಡ ಮತ ಚಲಾಯಿಸಬೇಕು ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ತಿಳಿಸಿ, ಇವತ್ತು 11 ತಿಂಗಳ ಹಿಂದೆ ಕರ್ನಾಟಕ ರಾಜ್ಯದಲ್ಲಿ ಚುನಾವಣೆ ನಡೆಯಿತು, ವಿಧಾನಸಭೆ ಚುನಾವಣೆ ನಡೆಯಿತು. ವಿಧಾನಸಭೆ ಚುನಾವಣೆಯಲ್ಲಿ 5 ನೀವು ಎಲ್ಲರೂ ಕೂಡ ನಿಮ್ಮ ಯಾಮಾರಿಸಿದ್ರು, ಮೋಸ ಮಾಡಿದ್ರು. ಇವತ್ತು ನಿಮಗೆ ಎಲ್ರಿಗೂ ಕೂಡ 2000 ರೂಪಾಯಿ ಬರ್ತಾ ಇಲ್ಲ. ಒಂದು ಗೃಹಲಕ್ಷ್ಮಿ ಅನ್ನುವಂತ ಒಂದು ಯೋಜನೆಯಲ್ಲಿ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಅವ್ರು ಏನ್ ಹೇಳಿದ್ರು, ಮನೆಯಲ್ಲಿ ಎಷ್ಟು ಮಹಿಳೆಯರಿದ್ರೆ ಎಲ್ಲರಿಗೂ ಕೂಡ ಕೊಡ್ತೇವೆ ಅನ್ನುವಂಥದ್ದನ್ನ ಹೇಳಿದ್ರು. ಆದ್ರೆ ಗೆದ್ದಾದ ನಂತರ ಏನ್ ಹೇಳಿದ್ರು, ಮನೆಯ ಯಜಮಾನತಿಗೆ ಮಾತ್ರ ಅನ್ನುವಂಥದ್ದನ್ನ ಹೇಳಿದ್ರು. ಇವತ್ತು ನೀವು ಮನೆಯಲ್ಲಿ ಇಬ್ರು, ಮೂವರು, ನಾಲ್ಕು ಜನ ಮಹಿಳೆಯರಿದ್ರೆ 2-2 ಸಾವಿರ ಅಂದ್ರೆ ನಾಲ್ಕು ಜನ ಇದ್ರೆ 8,000 ಬರುತ್ತೆ ಅಂತ ನೀವು ಅಂದ್ಕೊಂಡಿದ್ರಿ. ಅದ ಗೆದ್ದಾದ್ಮೇಲೆ ಆ ಮನೆಯ ಯಜಮಾನತಿಗೆ ಅಂತ ಹೇಳಿದ್ರು. ಮನೆಯ ಯಜಮಾನತಿ ಯಾರು? ಅತ್ತೆನ ಸೊಸೆನ? ಅಲ್ಲಿ ಕೂಡ ಜಗಳ ತಂದಿಟ್ರು. ಆದ್ರೆ ಇವತ್ತು ಆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ನಿಮಗೆ ಮೋಸ ಮಾಡಿರ್ತಕ್ಕಂಥದ್ದು ಅಷ್ಟೇ ಅಲ್ಲ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕೇವಲ 30%ರಷ್ಟು, 100 ಮಹಿಳೆಯರಿದ್ರೆ 30 ಮಹಿಳೆಯರಿಗೆ ಮಾತ್ರ ಸಿಗ್ತಾ ಇರ್ತಕ್ಕಂಥದ್ದು, ಇನ್ನು 70 ಮಹಿಳೆಯರಿಗೆ ಸಿಗ್ತಾ ಇಲ್ಲ. ಯಾಕಂದ್ರೆ ಏನೇನೋ ಕಾನೂನುಗಳು ತಂದಿದ್ದಾರೆ. ನೀವು ಟ್ಯಾಕ್ಸ್ ಕಟ್ರೆ ನಿಮ್ಗಿಲ್ಲ, GST ಇದ್ರೆ ನಿಮ್ಗಿಲ್ಲ, ನಿಮ್ಮ ಮನೆಯಲ್ಲಿ ಕಾರ್ ಇದ್ರೆ ನಿಮ್ಗಿಲ್ಲ. ಈ ರೀತಿ ಕಾನೂನುಗಳಿಂದ ಅನೇಕರು ವಂಚಿತರಾಗಿದ್ದಾರೆ. 30%ರಷ್ಟು ಮಾತ್ರ ಕೊಡ್ತಾ ಇರ್ತಕ್ಕಂಥದ್ದು. ಆ 30 ಕೂಡ ಒಂದು ತಿಂಗಳು ನಿಮಗ್ ಬಂದ್ರೆ ಇನ್ನೊಂದು ತಿಂಗಳು ಬೇರೆಯವ್ರಿಗೆ, ಇನ್ನೊಂದು ತಿಂಗಳು ಇನ್ನೊಬ್ಬರಿಗೆ, ಈ ರೀತಿ ಮೋಸ ಆಗ್ತಾ ಇರ್ತಕ್ಕಂಥದ್ದು. ದಯಮಾಡಿ ನಾನು ಕೈ ಮುಗಿತೇನೆ, ಇಂಥ ಗ್ಯಾರಂಟಿಗಳ ಮೂಲಕ ತಾವು ವಂಚನೆ ಆಗ್ಬಾರ್ದು, ತಾವು ಮೋಸಕ್ಕೆ ಒಳಗಾಗಬಾರ್ದು ಅನ್ನುವಂಥದ್ದನ್ನ ಈ ಮೂಲಕ ನಿಮಗೆ ತಿಳಿಸ್ಲಿಕ್ಕೆ ನಾನು ಬಯಸ್ತೇನೆ. ಇನ್ನೊಂದು ಗೃಹ ಜ್ಯೋತಿ. ಗೃಹ ಜ್ಯೋತಿಯಲ್ಲಿ ಏನ್ ಹೇಳಿದ್ರು, 200 ಯೂನಿಟ್ ಅನ್ನ ನಿಮಗೆ ಕೊಡ್ತೀವಿ ಅಂತ ಹೇಳಿದ್ರು. ಹೇಳಿದ್ರ ಇಲ್ವಾ?
200 ಯೂನಿಟ್ ಕೊಡ್ತೀವಿ ಅಂತ ಹೇಳಿದ್ರು. 200 ಯೂನಿಟ್ ಕೊಡ್ತೀರಾ? ನೀವೆಲ್ಲರೂ ಕೂಡ ಯೋಚನೆ ಮಾಡಿದ್ವಿ, ನಾವೆಲ್ಲರೂ ಯೋಚನೆ ಮಾಡಿದ್ವಿ. 200 ಯೂನಿಟ್ ನಮಗೆ ಕೊಟ್ರೆ ನಮ್ಮ ಮನೆಯಲ್ಲಿ ಒಂದು AC ಹಾಕೊಳ್ಬಹುದು, ನಮ್ಮ ಮನೆಯಲ್ಲಿ ಒಂದು ಫ್ರಿಡ್ಜ್ ಇಟ್ಕೊಳ್ಬಹುದು, ನಮ್ಮ ಮನೆಯಲ್ಲಿ ಒಂದು ವಾಷಿಂಗ್ ಮಿಷಿನ್ ಇಟ್ಕೊಳ್ಬಹುದು, ನಮ್ಮ ಮನೆಯಲ್ಲಿ ಒಂದು ಎಲೆಕ್ಟ್ರಿಕ್ ಹೀಟರ್ ಇಟ್ಕೊಳ್ಬಹುದು ಅಂತ ನೀವು ಯೋಚನೆ ಮಾಡಿದ್ರಿ. ಗೆದ್ದ ತಕ್ಷಣ ಏನ್ ಹೇಳಿದ್ರು? ನೀವು ಸರಾಸರಿ ಎಷ್ಟು ಉಪಯೋಗಿಸ್ತಾ ಇದ್ದೀರಾ, ಈಗ ನೀವು 50 ಯೂನಿಟ್ ಉಪಯೋಗಿಸ್ತಾ ಇರ್ತೀರಾ ಅಂತ ಇಟ್ಕೊಳ್ಳಿ ತಿಂಗಳಿಗೆ. ನೀವು 50 ಅಥವಾ 60 ಯೂನಿಟ್ ನೀವು ಉಪಯೋಗಿಸಿದ್ರೆ ನೀವು ಫ್ರಿಡ್ಜ್ ಇಟ್ಕೊಳ್ಳೋಕ್ಕಾಗಲ್ಲ, ನೀವು AC ಹಾಕೊಳ್ಳೋಕ್ಕಾಗಲ್ಲ, ನೀವು ವಾಷಿಂಗ್ ಮಿಷಿನ್ ಇಟ್ಕೊಳ್ಳೋಕ್ಕಾಗಲ್ಲ, ನೀವು ಎಲೆಕ್ಟ್ರಿಕ್ ಹೀಟರ್ ಇಟ್ಕೊಳ್ಳೋಕ್ಕಾಗಲ್ಲ. ಆದ್ರೆ ಗೆಲ್ಲಕ್ಕೆ ಅಥವಾ ನೀವು ಮಾರ್ಕೆಟ್ಗೆ ಹೋಗೋದಕ್ಕೆ ಅಥವಾ ನೀವೆಲ್ಲಾದ್ರೂ ದೇವಸ್ಥಾನಕ್ಕೆ ಹೋಗೋದಕ್ಕೆ, ಇವತ್ತು ನೀವು ನಗರ ಭಾಗದಲ್ಲಿ ಬಂದು ನೋಡಿ, ಬಸ್ ಸ್ಟ್ಯಾಂಡ್ ಅಲ್ಲಿ ನೋಡಿ, 500 ಜನ 600 ಜನ ಮಹಿಳೆಯರು ಇರ್ತಾರೆ. ಎಲ್ಲಾದ್ರು ದೇವಸ್ಥಾನಕ್ಕೋ ನೆಂಟರ ಮನೆಗೋ ಮಾರ್ಕೆಟ್ಗೆ ಹೋಗ್ಬೇಕಂದ್ರೆ ಅಲ್ಲಿ ನೀವು 500 ಜನ ಇದ್ದಾಗ 2 ಬಸ್ 3 ಬಸ್ ಇದ್ರೆ ಹೆಂಗ್ ಹೋಗ್ಬೇಕಾಗುತ್ತೆ? ಒಂದು 300 ಜನ 400 ಜನ ವಾಪಸ್ ಹೋಗ್ಬೇಕು. ಅಲ್ಲಿ ಶಾಪ ಇಟ್ಟು ಈ ಸರ್ಕಾರಕ್ಕೆ ಬೈಕೊಂಡು ವಾಪಸ್ ಹೋಗೋದು. ಅಥವಾ ನೀವು ಬಸ್ ಇದು ಇಷ್ಟೇ ಇರೋದು ಏನ್ ಮಾಡಕ್ಕಾಗಲ್ಲ ಅಂತ ಅದೇ ಬಸ್ಸಲ್ಲಿ ನೀವು ಒಬ್ಬರ ಮೇಲೆ ಹತ್ತಕ್ ಹೋದ್ರೆ ಗಲಾಟೆಗಳಾಗ್ತದೆ. ಎಷ್ಟೋ ಕಡೆ ಗಲಾಟೆಗಳಾಗಿ ಮಹಿಳೆಯರು ಜಗಳಗಳಾಡ್ಕೊಂಡು ಹೊಡೆದಾಡ್ಕೊಂಡು, ಇವಾಗ ನೀವು ಮಹಿಳೆಯರಿಗೆ ಉಚಿತ ಅಂತ ಹೇಳಿದ್ಮೇಲೆ ಅದಕ್ಕೆ ತಕ್ಕಂಗೆ ಬಸ್ಗಳನ್ನ ಹೆಚ್ಚು ಮಾಡಬೇಕಾಗಿತ್ತು. ಹೊಸ ಬಸ್ಗಳಿಲ್ಲ ಅಂದ್ರು ಹಳೆಯ ಬಸ್ಗಳಾದ್ರೂ ಕೂಡ ನೀವು ಹೆಚ್ಚು ಮಾಡಬೇಕಾಗಿತ್ತು. ಆದ್ರೆ ನೀವು ಮಾಡ್ಲಿಲ್ಲ. ನೀವು ಅಲ್ಲಿ ಕೂಡ ಮಹಿಳೆಯರಿಗೆ ಉಚಿತ ಬಸ್ ಅಂತ ಹೇಳಿ ಅಲ್ಲಿ ಕೂಡ ನೀವು ವಂಚನೆ ಮಾಡಿದ್ದೀರಾ, ಅಲ್ಲಿ ಕೂಡ ನೀವು ಮೋಸ ಮಾಡಿದ್ದೀರಾ. ಬಹುಶಃ ಇವತ್ತು ಈ 5 ಗ್ಯಾರಂಟಿಗಳಲ್ಲಿ ಯಾವ್ಯಾವ ರೀತಿ ಮೋಸ ಮಾಡಿದ್ರು, ಗೆದ್ದಾದ್ಮೇಲೆ ಯಾವ್ಯಾವ ರೀತಿ ಕಂಡೀಷನ್ಗಳು ತಗೊಂಡ್ಬಂದ್ರು ಅನ್ನುವಂಥದ್ದನ್ನ ನೀವೆಲ್ಲರೂ ಕೂಡ ಯೋಚನೆ ಮಾಡಬೇಕು. ಬಹುಶಃ ಇವತ್ತು ಕೇಂದ್ರದಿಂದ ಕಾಂಗ್ರೆಸ್ ನಾಯಕರು ಕೇಂದ್ರದಿಂದ ಅವರು ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿದ್ದಾರೆ. ಈ ಚುನಾವಣೆಯಲ್ಲಿ 25 ಗ್ಯಾರಂಟಿಗಳು ಅಂತ ಹೇಳ್ತಾ ಇದ್ದಾರೆ. ಈ 25 ಗ್ಯಾರಂಟಿಗಳಲ್ಲಿ INDIA ಅಂತ ಹೇಳಿ ಇವರು ಮೈತ್ರಿಕೂಟ ಏನ್ ಮಾಡ್ಕೊಂಡಿದ್ದಾರೆ. ಇವತ್ತು ಉದಾಹರಣೆಗೆ ನಮಗೆ ಸಡನ್ ಆಗಿ ಏನಪ್ಪ ಇಷ್ಟು ವರ್ಷಗಳಿಂದ ವಿರೋಧ ಮಾಡ್ಕೊಂಡು ಬರ್ತಾ ಇದ್ರು KH ಮುನಿಯಪ್ಪನವ್ರನ್ನ, ಇವರು ಯಾಕೆ ಇಷ್ಟು ಬೇಗ ಒಂದಾಗಿದ್ದಾರೆ ಅಂತ ನಾವೆಲ್ಲ ಯೋಚನೆ ಮಾಡಿದಾಗ, ಇವರು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಇವರ ಸಹೋದರ ಮಿಸ್ಟರ್ ಬಾಲಾಜಿ ಅವರಿಗೆ ಲೋಕಸಭಾ ಟಿಕೆಟ್ ಬೇಕು ಅಂತ ಕೇಳಿದ್ರು. ಲೋಕಸಭಾ ಟಿಕೆಟ್ ಅಲ್ಲಿ ಸಿಕ್ಕಿದ್ರೆ KH ಮುನಿಯಪ್ಪನವರು ಅಲ್ಲಿದ್ದಾರೆ ದೇವನಹಳ್ಳಿ, ಅವರ ಬೆಂಬಲ ಬೇಕು, ಅವರ ಆಶೀರ್ವಾದ ಬೇಕು ಅಂತ ಹೇಳಿ ಅಲ್ಲಿ ಟಿಕೆಟ್ ಕೇಳಿದ್ರು. ಟಿಕೆಟ್ ಕೈ ತಪ್ಪಾಯ್ತು, ಟಿಕೆಟ್ ಅವ್ರಿಗೆ ಸಿಕ್ಲಿಲ್ಲ. ಟಿಕೆಟ್ ಅವ್ರಿಗೆ ಸಿಕ್ಲಿಲ್ಲ ಅಂದಿದ ತಕ್ಷಣ ಇಲ್ಲಿ ಬಂದು ಇಮಿಡಿಯೇಟ್ ಆಗಿ ಯೂ ಟರ್ನ್ ಹೊಡೆದು ಬಿಟ್ರು. ಯೂ ಟರ್ನ್ ಹೊಡೆದ್ಬಿಟ್ಟು ಎಡಗೈಗೆ ಕೊಡಬಾರ್ದು ಬಲಗೈಗೆ ಕೊಡಬೇಕು ಅಂತ ಭಜನೆ ಮಾಡಿದ್ರು.
ಆ ಎಡಗೈ ಅಂದ್ರೆ ನಮ್ಗೆ ಗೊತ್ತಿರ್ಲಿಲ್ಲ. 15 ವರ್ಷದಿಂದ ಇಲ್ಲಿ ನಾನು ಈ ಕ್ಷೇತ್ರದಲ್ಲಿ 2 ಬಾರಿ ಶಾಸಕರಾಗಿ ಸೇವೆಯನ್ನ ಮಾಡ್ಕೊಂಡಿದ್ದಂತ ಸಂದರ್ಭದಲ್ಲಿ ನಾನು ಇವತ್ತು ಕೂಡ ಎಡಗೈ ಅಂದ್ರೆ ಏನು ಗೊತ್ತಿಲ್ಲ, ಬಲಗೈ ಅಂದ್ರೆ ಏನು ಗೊತ್ತಿಲ್ಲ. ಆದ್ರೆ ಇವರು ಆಮೇಲೆ ನಾನು ಸ್ವಲ್ಪ ಎಡಗೈ ಅಂದ್ರೆ ಏನು ಅಂತ ಕೇಳಿದೆ. ಬಲಗೈ ಅಂದ್ರೆ ಎಡಗೈ ಅಂದ್ರೆ ಈ ನೀವೆಲ್ಲ ಕೂಡ, ಯಾಕಂದ್ರೆ ಇವತ್ತು ಕೂಡ ಯಾರೇ ನಮ್ಮ ಮನೆಗೆ ಬಂದ್ರು ನೀವು ಯಾವ ಜಾತಿ ಅಂತ ನಾನು ಕೇಳಲ್ಲ. ನಮ್ಮ ಮನೆಗೆ ಬಂದಂತ ಸಂದರ್ಭದಲ್ಲಿ ನೀವೊಂದು ಗ್ಲಾಸ್ ನೀರು, ಕಾಫಿನೋ, ಟೀನೋ ಕೊಟ್ಟು ಏನಕ್ಕೆ ಬಂದಿದ್ದೀರಾ, ಏನ್ ಕೆಲಸ ಏನು ಅಂದಾಗ ನಾವು ತಕ್ಷಣ ಪೊಲೀಸ್ ಠಾಣೆ ಆಗಿ ತಹಸೀಲ್ದಾರ್ ಆಫೀಸ್ ಇರ್ಬೋದು, DSC office, DC office, ಇಂಥದಕ್ಕೆಲ್ಲ ಏನಾದ್ರು ಕಷ್ಟ ಅಥವಾ ಮಕ್ಕಳಿಗೆ ಏನಾದ್ರು ಹಾಸ್ಟೆಲ್ಗಳಲ್ಲಿ ಸೀಟ್ ಬೇಕು ಅಂತ ಬಂದಾಗ ಯಾವ ಜಾತಿಯನ್ನು ನಾವು ಕೇಳ್ತಾ ಇರ್ಲಿಲ್ಲ. ಆದ್ರೆ ಪ್ರಾಮಾಣಿಕವಾಗಿ ನನ್ನ ಸೇವೆ, ನನ್ನ ಕೆಲಸ ಕಾರ್ಯವನ್ನ ಮಾಡಿ ಅವ್ರು ಕಳಿಸ್ಕೊಡ್ತಾ ಇರ್ತಕ್ಕಂಥದ್ದು ಅಷ್ಟೇ ಗೊತ್ತಿತ್ತು ನನಗೆ. ಆದ್ರೆ ಎಡ ಬಲ ಅಂತಂದಿಟ್ಟು ಒಡಕು ಮೂಡಿಸಿ ಇವತ್ತು ಬಲಗೈ ಬಲಗೈ ಅಂತ ಹೇಳಿ ಭಜನೆ ಮಾಡ್ತಾ ಇದ್ರು. ಇವತ್ತು ಬಲಗೈ ಯಾಕೆ ಕೊಡಿಸಿಲ್ಲ? KH ಮುನಿಯಪ್ಪನವರ ಅಳಿಯನ್ನ ತಪ್ಪಿಸೋದಕ್ಕೆ ಒಂದೇ ಒಂದು ಕಾರಣಕ್ಕೆ ಬಲ ಬಲ ಬಲ, ರೈಟು ರೈಟು ಅಂತ ಹೇಳಿ ಅವ್ರಿಗೂ ಇಲ್ಲ ಇವ್ರಿಗೂ ಇಲ್ಲ, ಎಲ್ಲೋ ಬೆಂಗಳೂರಿನಿಂದ ಯಾರೋ ಕರ್ಕೊಂಡ್ಬಂದು ಇವತ್ತು ಸ್ಪರ್ಧೆ ಮಾಡಿಸಿದ್ದಾರೆ. ಯಾರನ್ನಾದ್ರೂ ಇಟ್ಕೊಳ್ಳಿ, ನಮಗ್ ಸಂಬಂಧ ಇರ್ತಕ್ಕಂಥದ್ದಲ್ಲ. ಆದ್ರೆ ಇವರು ಎಷ್ಟು ಸ್ವಾರ್ಥ ಅನ್ನುವಂಥದ್ದು ನೀವು ಅರ್ಥ ಮಾಡ್ಕೊಳ್ಳಿ ಅನ್ನುವಂಥದ್ದನ್ನ ಅಷ್ಟೇ ಈ ಸಂದರ್ಭದಲ್ಲಿ ನಾನು ಇವತ್ತು ಹೇಳಲಿಕ್ಕೆ ನಾನು ಬಯಸ್ತೇನೆ.
ಹಾಗೂ KMF ನಲ್ಲಿ ನಮ್ಮ ಕೋಲಾರಿಗೆ KMF ತರಬೇಕು ಅಂತ ಕಾರಣಕರ್ತರಾದಂಥವರು ಹಾಗೂ ಅವರು ಮೈಸೂರು ಲ್ಯಾಂಪಲ್ಲಿ, ಮೈಸೂರು ಮಿನರಲ್ ಅಲ್ಲಿ ಬೇಜಾನ್ ಜನಕ್ಕೆ ಕೆಲಸ ಕೊಡಿಸಂತವರು. ಅವರ ತಾಯಿ 3 ಸಲ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿ, 1 ಸಲ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದಂತರು. 1999ರಲ್ಲಿ ಬಿಜೆಪಿ ಅಭ್ಯರ್ಥಿ ಆದಂತವರು. ಅವರು ಬಂಗಾರಪೇಟೆಯಲ್ಲಿ 74,000 ಅತಿ ಹೆಚ್ಚು ಮತಗಳು ತಗೊಂಡು ಕಮ್ಮಿ ಅಂತರದಿಂದ 2-3 ಸಾವಿರ ಓಟಿಂದ ಪರಾಭವಗೊಂಡಂತ ಮನುಷ್ಯರು, ಒಳ್ಳೆ ವ್ಯಕ್ತಿ ತತ್ವ ಉಳ್ಳವರು. ಅವರು ಸ್ಥಳೀಯರು. ಅವರಿಗೆ ತಮ್ಮೆಲ್ಲರ ಮತ ಕೊಡಬೇಕು ಅಂತ ಮತ ಕೇಳಲು, ಯಾಕಪ್ಪ ಮತ ಕೊಡಬೇಕು, ಯಾಕೆ ಬಿಜೆಪಿ ಮತ ಕೊಡಬೇಕು, ನಮ್ಗೆ ಏನ್ ಲಾಭ, ಬಿಜೆಪಿ ನಮ್ ಕುಟುಂಬಕ್ಕೆ ಏನ್ ಮಾಡ್ತು, ಬಿಜೆಪಿ ನಮ್ಮ ಮನೆಗೆ ಏನ್ ಮಾಡ್ತು, ಬಿಜೆಪಿಯಿಂದ ನಮ್ಗೆ ಏನೇನ್ ಲಾಭ ಆಗುತ್ತೆ ನಷ್ಟ ಆಗುತ್ತೆ ಅನ್ನೋದನ್ನ ತಮ್ಮಲ್ಲಿ ತಿಳ್ಸಕ್ ಬಂದಿರು. ಈ ದೇಶ ಈ ದೇಶಕ್ಕೆ ನಾನೊಬ್ಬ ಸೇವಕ, ಈ ದೇಶದಲ್ಲಿ ಎಲ್ಲರೂ ನನ್ನ ಕುಟುಂಬ, ನಾನು ಸೇವಕನ ಕೆಲಸ ಮಾಡಬೇಕು ಅಂತ ನರೇಂದ್ರ ಮೋದಿ ಅವರು ಒಂದು ದಿವಸಕ್ಕೆ 4ರಿಂದ 5 ಅವರ್ ನಿದ್ದೆ ಹೋಗಿ ರೆಡಿಯಾಗಿ 18 ಅವರ್ ಇವತ್ತು ಕೆಲಸ ಮಾಡ್ತಾ ಇರುವಂತ ನರೇಂದ್ರ ಮೋದಿ ಒಂದು ದಿವಸನೂ ರೆಸ್ಟ್ ತಗೊಂಡಿಲ್ಲ. ತನ್ನ ತಾಯಿ ಸತ್ತಾಗ ಅವರು ಒಂದು ಸಾಮಾನ್ಯ ಗೌರ್ಮೆಂಟ್ ಆಂಬುಲೆನ್ಸ್ ಅಲ್ಲಿ ತನ್ನ ತಾಯಿ ಶವ ತಗೊಂಡೋಗಿ ಮಣ್ಣು ಮಾಡಿ ಕಾರ್ಯ ಅಗ್ನಿಗೆ ಸ್ಪರ್ಶ ಮಾಡಿ 11 ಗಂಟೆಗೆ ಪಶ್ಚಿಮ ಬಂಗಾಳದಲ್ಲಿ ಮೀಟಿಂಗ್ ಅಲ್ಲಿ ಸಾರ್ವಜನಿಕರ ಸಭೆಯಲ್ಲಿ ಕಾಣಿಸ್ಕೊಳ್ತಾರೆ. ಈ ದೇಶ ಮುಖ್ಯ, ನನ್ನ ತಾಯಿ ಜನ್ಮ ಕೊಟ್ಲು, ನನ್ನ ತಾಯಿ ಕಷ್ಟ ಬಿದ್ದು ನನ್ನ ಓದಿಸಿ, ನಾನೊಂದು ಟೀ ಅಂಗಡಿಯಲ್ಲಿ, ತಂದೆ ರೈಲ್ವೆ ಸ್ಟೇಷನ್ ಅಲ್ಲಿ ಟೀ ಅಂಗಡಿ ಇಟ್ಕೊಂಡು ಟೀ ಕೊಟ್ಟು ಬಾಬಾ ಮಗನೇ ನರೇಂದ್ರ ಅಂದ್ರೆ ಓದಂತಾನು ಯೋಚನೆ ಮಾಡಬೇಕು. ಈ ದೇಶಕ್ಕೋಸ್ಕರ ನಾನು ಏನ್ ಮಾಡ್ಬೇಕು, ಈ ದೇಶಕ್ಕೋಸ್ಕರ ನಾನು ಏನ್ ದುಡಿಬೇಕು ಅಂತ ಸಂಕಲ್ಪ ತೊಟ್ಟು ಈ ದೇಶದಾಗ 4 ಜಾತಿಗಳಿದಾವೆ. ಈ 4 ಜಾತಿಗಳನ್ನ ಮೇಲೆತ್ತಿದ್ರೆ ಈ ದೇಶ ಬಡತನದಿಂದ ಉದ್ಧಾರ ಆಗುತ್ತೆ, ಈ ದೇಶ ಅಭಿವೃದ್ಧಿ ಹೊಂದ್ತದೆ ಅಂತೇಳಿ ನರೇಂದ್ರ ಮೋದಿ ಅವರು ಪಣ ತೊಟ್ಟು ವಿಕಸಿತ ಭಾರತ ಅಂತ ಎಲ್ಲ ಯೋಜನೆಗಳನ್ನು ಈ 4 ಜಾತಿಗಳ ಮೇಲೆತ್ತಿದ್ರೆ ಆಗುತ್ತೆ ಅಂತೇಳಿ. ಒಂದನೇ ಜಾತಿ ಮಹಿಳೆ, ತಾಯಿ ಆದವಳು, ತಂಗಿ ಆದವಳು, ಎಲ್ಲರೂ ತ್ಯಾಗ ಮಾಡಿ ಮನೆಯ ದೇವರು ಅಂತ ನಂಬಿರುವಂತ ನರೇಂದ್ರ ಮೋದಿಯವರು ಆ ಮಹಿಳೆಗೆ ನಾರಿ ಶಕ್ತಿ ಅಂತೇಳಿ ಪ್ರತಿ ವಿಧಾನಸಭೆ, ಲೋಕಸಭೆಯಲ್ಲಿ, ವಿಧಾನ ಪರಿಷತ್ತು ಎಲ್ಲದರಲ್ಲೂ 33% ಸರಿ ಸಮಾನವಾಗಿರಬೇಕು. ಪಂಚಾಯಿತಿಗಳಲ್ಲಾಗ್ಬೋದು, ಜಿಲ್ಲಾ ಪಂಚಾಯಿತಿಗಳಾಗ್ಬೋದು, 50% ಅವ್ರು ಯಾವುದೇ ವ್ಯಾಪಾರ ಮಾಡಿದ್ರು ಅವ್ರಿಗೆ ಸಬ್ಸಿಡಿಗಳು. ಸನ್ನಿಧಿ ಯೋಜನೆಯಲ್ಲಿ 10,000 ತಗೊಂಡ್ರೆ 20,000, 20,000 ತಗೊಂಡ್ರೆ 30,000, 30,000 ಕಟ್ಟಿದ್ರೆ 50,000. ನೀನ್ ಹೇಳಿ ಸುಳ್ಳುಗಳು ಹೇಳಿ ನಾವು ಗೆದ್ಬಿಟ್ರೆ ಇದಕ್ಕೇನು ಪರ್ಯಾಯ ಕಂಡುಹಿಡಿಯೋದು? ನಾವ್ ಹೇಳಿದ ಆತರ ಅಲ್ಲ. ಯಾರೇ ಫ್ರಿಡ್ಜು ಟಿವಿಗಳು ಮನೆಗಳಾಗ ಏನು ಇಲ್ಕೊಡ್ದು ಬಡತನವಾಗಿರ್ಬೇಕು ಅಂತ ಮನೆ ಮಹಿಳೆ ಯಜಮಾನ್ಲು ಹುಡುಕಿದ್ರೆ ಎಲ್ಲಿ ಹುಡುಕಿದ್ರೆ ಸಿಕ್ಕೋದು ಎಷ್ಟು ಜನ?
ಈ 2.5 ಕೋಟಿಗೆ ಇವ್ರಿಗೆ ಸಿಕ್ಕಿದ್ದ ಎಷ್ಟು ಜನ? 80 ಲಕ್ಷ ಜನ ಸಿಕ್ಕಿದ್ರು. ಎಷ್ಟೊಂಟಲ್ಲ 2.5 ಕೋಟಿ ಕೊಡ್ಬೇಕು ಅಂತ ಲಾಸ್ಟ್ ಅದು ಆಗಲ್ಲ ಅಂತ ಹೇಳಿ ಬಂತು. ಅದನ್ನ ತೀರ್ಮಾನ ಮಾಡಿಕೊಂಡು ಅದನ್ನ 50 ಲಕ್ಷಕ್ಕೆ ಇಳಿಸ್ಕೊಂಡು, ಇನ್ನು ಅದು ಆಗಲ್ಲ ಅಂತೇಳಿ ಇವಾಗ ಇನ್ನ ಅದನ್ನು ಕಿತ್ತಾಕ್ತಾರೆ. ನಿಮ್ ಮನೆಗೆ ಟಿವಿ ಬಂತು, ನಿಮ್ ಮನೆಗೆ ಇದಾಯ್ತು, ನೀನ್ ಯಾಕೆ 2000 ಬರಿಲ್ಲ ಅಂದ್ರೆ ಎರಡನೇ ಸಮೀಕ್ಷೆ ಮಾಡಿದ್ದೀರಿ, ನಿಮ್ ಮನೆಗ್ಲಾಗ ಟಿವಿ ಫ್ಯಾನ್ ಗೀನ್ ಎಲ್ಲ ಓಡ್ತಾ ಐತೆ. ಇವ್ರ ಕಣ್ಣು ಮುಂದೆ ಬಡತನ ಅನ್ನೋದು ಬಡವನಾಗ ಹಂಗೆ ಇರ್ಬೇಕು. ಇನ್ನ ಎರಡನೇದು 10 ಕೆಜಿ ಅಕ್ಕಿ. 10 ಕೆಜಿ ಅಕ್ಕಿ ನಿಮಗೆ ಕೊಟ್ಬಿಡ್ತೀರಿ, ನೀವೇನು ಆರಾಮಾಗಿ 10 ಕೆಜಿ ತಿಂಗಳಿಗೆ ಅಕ್ಕಿ ಬರ್ತಾ ಇರ್ತದೆ, ಪ್ರತಿಯೊಬ್ಬರಿಗೂ ಬರ್ತದೆ. ಗೌರ್ಮೆಂಟ್ 10 ಕೆಜಿ ಅಕ್ಕಿ ಕೊಡ್ತದೆ. ಮೊದಲು 5 ಕೆಜಿ ಬಿಟ್ಟು 10 ಕೆಜಿ ಅಕ್ಕಿ. ಲಾಸ್ಟ್ ಅಲ್ಲಿ ಏನ್ ಹೇಳಿದ್ರು ಇವಾಗ? ಇಲ್ಲ ಇಲ್ಲ, ಸೆಂಟ್ರಲ್ ಗೌರ್ಮೆಂಟ್ 5 ಕೆಜಿ, ನಮ್ದು 5 ಕೆಜಿ. 29 ರೂಪಾಯಿಗೆ ನರೇಂದ್ರ ಮೋದಿ ಭಾರತ್ ಜೋಡೋ ಅಕ್ಕಿ ಬರ್ತಾ ಇದೆ. 29 ರೂಪಾಯಿಗೆ ನೀವು ಎಲ್ಲಾ ಕಡೆ ತಗೊಬೋದು ಅಕ್ಕಿ. ಇವ್ರೋಗಿ ಅಕ್ಕಿ ಎಲ್ಲ ರಾಜ್ಯದಲ್ಲೂ ಕೊಡ್ರಿ, ಅಕ್ಕಿ ಕೊಡ್ರಿ, ಅಕ್ಕಿ ಕಳಿಸ್ರಿ ನಮ್ಗೆ, ನಾವು ದುಡ್ಡು ಕೊಡ್ತೀವಿ ನಿಮ್ಗೆ ಅಂತ ಹೇಳುದು. ನಿಮ್ಮ ಹತ್ರ ದುಡ್ಡು ಇಲ್ಲ, ನೀವು ಕೊಟ್ಟಂತ ಬಿಲ್ಲುಗಳು ಇವತ್ತು ಪಾಪರ್ ಸರ್ಕಾರ ಆಗೋಗೈತೆ, ಕರ್ನಾಟಕ ಸರ್ಕಾರ ಪಾಪರ್ ಸರ್ಕಾರ ಆಗೋಗೈತೆ, ನಿಮಗ್ ನಾವು ಕಳ್ಸಲ್ಲ. ಏ ಆಂಧ್ರದಲ್ಲಿ ಬೇಜಾನ್ ಅಕ್ಕಿ ಐತೆ ಅಂತೇಳಿ ಅಲ್ಲಿಗೆ ಹೋದ್ರು, ಮಿನಿಸ್ಟರ್ ಹೋದ್ರು, ಎಲ್ಲ ಹೋದ್ರು, ನಿಮಗ್ ಮಾತ್ರ ಅಕ್ಕಿ ಕಳ್ಸಲ್ಲ, ನಿಮ್ಮ ಹತ್ರ ದುಡ್ಡೇ ಇಲ್ಲ, ನಿಮ್ಮ ಹತ್ರ ಕೊಟ್ರೆ ಗ್ಯಾರಂಟಿ ಯಾರು? ಸೀದಾ ವಾಪಸ್ ಬಂದ್ರು, ಏ 170 ರೂಪಾಯಿ ನಿಮ್ಮ ಅಕೌಂಟ್ ಕಳಿಸ್ತೀನಿ ಅಂದ್ರು. 170 ರೂಪಾಯಿ ನಮ್ಮ ಹತ್ರ ಅಕ್ಕಿ ಕೊಂಡಕ್ ನಮ್ಮನ್ನ ಯಾರು ನಂಬ್ತಾ ಇಲ್ಲ, 170 ರೂಪಾಯಿ ನಿಮಗ್ ಕಳಿಸ್ತೀನಿ ಅಂತ ಹೇಳು. 170 ರೂಪಾಯಿ ಅಕ್ಕಿ ಅಂತೇಳಿ ಒಂದಷ್ಟು ಜನಕ್ಕೆ ಬಂತು, ಒಂದಷ್ಟು ಜನಕ್ಕೆ ಬಂದವ್ರು ಬಂದು ಇನ್ನ ಇಲ್ಲ. ಕೇಳಿದ್ರೆ ನೀನ್ ಮಾತಾಡಿದ್ರೆ ಇಲ್ಲ ಅಂತ ಹೊಸ ರೇಷನ್ ಕಾರ್ಡ್ ನಿಲ್ಸ್ಬಿಟ್ರು. ಹಳೆ ರೇಷನ್ ಕಾರ್ಡ್ ಬಿಟ್ಟು ಹೊಸ ರೇಷನ್ ಕಾರ್ಡ್ ಒಂದು ಕೊಡ್ತಾ ಇಲ್ಲ. 10% ಅಕ್ಕಿ ತಗೊಳೋದೇ ಕಮ್ಮಿ. ಎಲ್ರು ನೀವು ಶ್ರೀಮಂತರು ಅಂಗಡಿಗಳಲ್ಲಿ ತಗೊಳ್ಳಿ ಅಂತ. ಮೂರನೇದೇನಪ್ಪಾ ಅಂದ್ರೆ ಯುವಕರಿಗೆ ನರೇಂದ್ರ ಮೋದಿ ಅವರು ಯುವಕರಿಗೆ ಉದ್ಯೋಗ ಸಿಕ್ಕಿ ಲಕ್ಷ 2 ಲಕ್ಷ ಬರ್ತಾ ಇದ್ರೆ 2015ರಿಂದ ಯಾವುದೇ ಯುವಕರು ITI ಮಾಡಿರೋ ಸೀರಿಯಲ್ ನಂಬರ್ ಗೊತ್ತು, ತೆನೆ ಹೊತ್ತ ಮಹಿಳೆ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಿಗೆ ಬಿಜೆಪಿ ಕಮಲದ ಚಿಹ್ನೆ ಬಿಟ್ರೆ ನೆಚ್ಚಿನ ಚಿಹ್ನೆ ಯಾವ್ದಪ್ಪ ಅಂದ್ರೆ ತೆನೆ ಹೊತ್ತ ಮಹಿಳೆ. ಆ ತೆನೆ ಹೊತ್ತ ಮಹಿಳೆಗೆ ತಮ್ಮ ಅಮೂಲ್ಯವಾದ ಮತ ಯೋಚನೆ ಮಾಡಿ ಈ ದೇಶ ಉಳಿಸಬೇಕು, ಈ ದೇಶ ಬರ್ಬಾದ್ ಆಗ್ಕೂಡ್ದು, ಪರ್ಕೀರ್ ಸೇರ್ಕೂಡ್ದು, ಈ ದೇಶ ಯಾವತ್ತು ಅಮರವಾಗಿರ್ಬೇಕು ಅಂತೇಳಿ ಈ ದೇಶ ಕಾಪಾಡ್ತಾ ಇರುವಂತ ನರೇಂದ್ರ ಮೋದಿ ಅವರಿಗೆ ತಮ್ಮ ಮತ ಕೊಡಬೇಕು. ಅದೇ ರೀತಿ ನಮ್ಮಗಳ ಪವಿತ್ರ ಸ್ಥಳವಾದಂತ ಅಯೋಧ್ಯೆಯನ್ನ ರಾಮ ಅಲ್ಲನ್ನ ಪ್ರತಿಷ್ಠಾಪನೆ ಮಾಡಿ 26ನೇ ತಾರೀಕು ಮಾಡಿದ್ರು. ಅದೇ ದಿವಸ ಚುನಾವಣೆಯೂ ಇದೆ. ಮುಸ್ಲಿಮರಿಗೆ ಮಕ್ಕಾ ಮದೀನ ಎಷ್ಟು ಪವಿತ್ರನೋ, ಕ್ರಿಶ್ಚಿಯನ್ಸ್ಗೆ ವಾಟಿಕನ್ ಚರ್ಚ್ ಇಟಲಿ ಎಷ್ಟು ಪವಿತ್ರನೋ, ನಮ್ಮಗಳ ಹಿಂದೂಗಳಿಗೆ ಅಯೋಧ್ಯೆ ಮಂದಿರ ಅಷ್ಟೇ ಪವಿತ್ರ. ಆ ಅಯೋಧ್ಯೆ ಮಂದಿರವನ್ನ ಪುನರ್ ಪ್ರತಿಷ್ಠಾಪನೆ ಮಾಡಿದಂತ ನರೇಂದ್ರ ಮೋದಿ ಅವರಿಗೆ ನಿಮ್ಮೆಲ್ಲರ ಧನ್ಯವಾದ ತಿಳಿಸ್ತಾ, ಇವತ್ತು ತೆನೆ ಹೊತ್ತ ಮಹಿಳೆಗೆ ಮತ ಕೊಡಬೇಕು ಅಂತೇಳಿ ನಿಮ್ಮ ಕೈವಾರ ಕ್ಷೇತ್ರದಲ್ಲಿ ಏರ್ಪಡಿಸಿರುವ ಸಭೆಯಲ್ಲಿ ಎಲ್ಲರನ್ನೂ ಕೇಳ.
ಈ ಚುನಾವಣೆ ಪ್ರಚಾರಕ್ಕೆ ನಿಮ್ಮ ನಮ್ಮ ಹೆಚ್ಚಿನ ನಾಯಕರಾಗಿರುವಂಥ CT ರವಿಯವರು ಬಂದು ಈಗ ಇಷ್ಟು ಒಂದು ಅರ್ಧ ಗಂಟೆ ಅವರು ಪ್ರಚಾರಕ್ಕೆ ಬಂದು ಎಲ್ಲ ಭಾಷಣ ಮಾಡಿ ಹೋಗಿದ್ದಾರೆ, ನಿಮಗೆಲ್ಲ ತಿಳಿಸಿದ್ದಾರೆ. ನಮ್ಮ ಅದ್ರ ಜೊತೆಗೆ ನಮ್ಮ ಮಾಜಿ ಶಾಸಕರು JK Krishnareddy ಸಾಹೇಬರು ಅವರು ಮಾತಾಡ್ತಾರೆ, ನಮ್ಮ ವೇಣುಗೋಪಾಲ್ ಸಾಹೇಬರು ಮಾತಾಡ್ತಾರೆ, ಎಲ್ಲ ತಿಳುವಳಿಕೆ ಎಲ್ಲ ನಿಮಗೆ ತಿಳಿಸ್ತಾರೆ ಯಾವ ರೀತಿ ವೋಟ್ ಮಾಡಬೇಕು, ಯಾವ ರೀತಿ ನಮ್ಮ ಈ ಎರಡು ಪಕ್ಷ ನಮ್ಮ ಕೋಲಾರ ಜಿಲ್ಲೆಗೆ ಮೈತ್ರಿ ಸರ್ಕಾರ ಮಾಡಿಕೊಂಡು ನಮ್ಮ ಮಾಜಿ ಕುಮಾರಸ್ವಾಮಿಯವರು ಮತ್ತು ದೇವೇಗೌಡರು ಸಾಹೇಬರು ಮತ್ತು ನಮ್ಮ ಮೋದಿ ಸಾಹೇಬರು ಎಲ್ಲರೂ ಸೇರಿ ಮಾತಾಡಿಕೊಂಡು ನಮ್ಮ JDS ಪಕ್ಷಕ್ಕೆ 3 ಸೀಟ್ ಕೊಟ್ಟಿದ್ದಾರೆ, ಉಳಿದಿದ್ದು ಅವರು ಇಟ್ಕೊಂಡಿದ್ದಾರೆ. ನಾವು ನಮ್ಮ JDS ಪಕ್ಷವರು BJP ಪಕ್ಷವರು ಸಪೋರ್ಟ್ ಕೊಡ್ತಾರೆ, ಅವರು ನಮ್ಮ JDS ಪಕ್ಷಕ್ಕೆ ಸಪೋರ್ಟ್ ಕೊಡ್ತಾರೆ. ಇದು ಎಲ್ಲ 28 ಸೀಟನ್ನು ಬರಬೇಕಂತ ಅವರು ಒಂದು ತೀರ್ಮಾನ ತಗೊಂಡು ಗೆಲ್ಕೊಂಡು ಬರಬೇಕಂತ ವ್ಯವಸ್ಥೆ ಮಾಡಿದ್ದಾರೆ. ಆದರೆ ನಿಮಗೆಲ್ಲ ಗೊತ್ತಿದೆ, ನಾನು ಹೆಚ್ಚಾಗಿ ಜಾಸ್ತಿ ಏನು ಹೇಳಕ್ಕೆ ಹೋಗೋದಿಲ್ಲ. ಮತದಾರರು ನೀವು, ಮತ ಹಾಕಿರೋದು ನಿಮಗೆ, ಯಾಕೆ ಹಾಕಬೇಕು ಈಗ ಬಂದಿರೋ ಪ್ರಚಾರಕ್ಕೆ ನೀವು ಅರ್ಥ ಮಾಡಿಕೊಂಡು ನೀವು ಪಕ್ಕ ನಮ್ಮ JDS ಪಕ್ಷಕ್ಕೆ ನೀವು ಮತ ಕೊಡಬೇಕು. ದಯವಿಟ್ಟು ಹಿಂದೆ ನಮ್ಮ JK Krishnareddy ಸಾಹೇಬಕ್ಕೆ ಮೊನ್ನೆ ಹೋದ ವರ್ಷ ಎಲೆಕ್ಷನ್ ಇತ್ತು, ಅದರಲ್ಲಿ ಭಾಳ ಅನ್ಯಾಯ ಆಯಿತು, ನನಗೆ ನೋವಾಗ್ತಾ ಇದೆ. ಯಾಕಂದರೆ ಅಂಥ ವ್ಯಕ್ತಿ ಸಿಕ್ಕೋದಿಲ್ಲ ನಮ್ಮ ಚಿಂತಾಮಣಿ ತಾಲೂಕಲ್ಲಿ, ಈಗ ಅಂಥ ವ್ಯಕ್ತಿ ಸಿಕ್ಕೋದಿಲ್ಲ. ಒಳ್ಳೆ ವ್ಯಕ್ತಿಗೆ ಕಾಲ ಇಲ್ಲ. ಜನ ನೋಡಿದ್ದಾರೆ ಅವರು ಯಾವ ಥರ ಮನಸ್ಸಿ, ಯಾವ ಥರ ಅವರು ನಡ್ಕೊಂಡು ಬಂದಿದ್ರು 15 ವರ್ಷದಿಂದ.
हसन भाई जरा नीचे करो।
ಏನಂದ್ರೆ ಜನ ಒಂದು ತೀರ್ಮಾನ, ಒಂದು ಗಾಳಿ ಬಂತು, ಗಾಳಿ ಬಂದ್ಮೇಲೆ ಅವರ ಗಾಳಿ ಪ್ರಕಾರ ಓಟು ಎಲ್ಲ ಹಾಕ್ಬಿಟ್ರು. ಇರಲಿ, ನಿಮ್ಮ ಆಶೀರ್ವಾದ ಇದ್ದರೆ ಇನ್ನು ಮುಂದೆ ನಮ್ಮ JK Krishnareddy ಸಾಹೇಬರು MLA ನೀವೆಲ್ಲ ಮಾಡ್ತೀರಂತ ನಂಗೆ ಭರೋಸೆ ಇದೆ. ದಯವಿಟ್ಟು.
ವರ್ಷಗಳ ಕಾಲ ಈ ದೇಶವನ್ನು ಮುನ್ನಡೆಸ್ತಾ ಬಂದ ನರೇಂದ್ರ ಮೋದಿ ಅವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿಗಳಾದರೆ ಈ ದೇಶವನ್ನ 18-20ನೇ ಸ್ಥಾನದಲ್ಲಿದ್ದಂತ ಒಂದು ಈ ಭಾರತ ದೇಶವನ್ನ 5ನೇ ಸ್ಥಾನಕ್ಕೆ ತಂದಿಟ್ಟಿದ್ದಾರೆ. ಇನ್ನೊಂದು 10-20 ವರ್ಷಗಳು ಈ ದೇಶದ ಪ್ರಧಾನಮಂತ್ರಿಗಳಾಗಿ ಮುಂದುವರೆದ್ರೆ ನಿಜವಾಗ್ಲೂ ಈ ದೇಶದಲ್ಲಿ ಬಡತನ ಅನ್ನೋದು ನಿರ್ಮೂಲನೆ ಆಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು 26ನೇ ತಾರೀಕು ನಡೀತಕ್ಕಂಥ ಚುನಾವಣೆಗೆ ಎರಡು ಪಕ್ಷಗಳ ಮೈತ್ರಿ ಅಭ್ಯರ್ಥಿಯಾಗಿ ಎಂ ಮಲ್ಲೇಶ್ ಬಾಬು ಅವರನ್ನ ಜೆಡಿಎಸ್ ಪಕ್ಷದಿಂದ ಎರಡು ಪಕ್ಷಗಳಿಂದ ನಿರ್ಣಯ ಮಾಡಿ ಅವರನ್ನ ಅಭ್ಯರ್ಥಿಯಾಗಿ ನಿಲ್ಲಿಸಿದ್ದಾರೆ. ಇವತ್ತು ಮಲ್ಲೇಶ್ ಬಾಬು ಅವರು ಬಂಗಾರಪೇಟೆಯಲ್ಲಿ ಎರಡು ಚುನಾವಣೆಗಳು ನಿಂತು ಅಂತರದಲ್ಲಿ, ಕಡಿಮೆ ಅಂತರದಲ್ಲಿ ಸೋತಿರ್ತಾರೆ. ಅವರ ಅಪ್ಪ ಕೂಡ ತಂದೆಯವರು ಕೋಲಾರಕ್ಕೆ ಚಿರಪರಿಚಿತರು, ಇದೇ ಕ್ಷೇತ್ರದವರು. ಅವರು ಕೂಡ ಸಮಾಜಕ್ಕೆ ಸುಮಾರು ಒಳ್ಳೆಯ ಕೆಲಸಗಳನ್ನು ಮಾಡಿರ್ತಾರೆ. ಅವ್ರ ತಾಯಿಯವರು 3 ಸಾರಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿರ್ತಾರೆ. ಅವ್ರ ತಾಯಿಯವರು ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿರ್ತಾರೆ. ಅದೇ ಸಾರಿ ಒಂದು ಸಾರಿ ಬಿಜೆಪಿ ಪರವಾಗಿ ಲೋಕಸಭೆ ಚುನಾವಣೆ ಸಹ ನಿಂತಿರ್ತಕ್ಕಂಥ ಒಳ್ಳೆ ಪ್ರಾಮಾಣಿಕವಾದ ವ್ಯಕ್ತಿ ಮಲ್ಲೇಶ್ ಬಾಬು ಅವರು. ಅವರನ್ನ ಈ ಲೋಕಸಭೆ ಚುನಾವಣೆಯಲ್ಲಿ ಎರಡು ಪಕ್ಷಗಳ ಮೈತ್ರಿ ಅಭ್ಯರ್ಥಿಯಾಗಿದ್ದರಿಂದ ಅವರನ್ನ ಹೆಚ್ಚಿನ ಮತಗಳಿಂದ ನಾವು ಗೆಲ್ಲಿಸ್ಕೊಡ್ಬೇಕಾಗ್ತದೆ.